ಹುಟ್ಟಿದ ಕೇವಲ ಒಂದು ನೆಪ, ನಮ್ಮ ಕಾರ್ಯಕರ್ತರಿಗೆ ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಇವತ್ತು ಸಭೆ ಕರೆದಂಥದ್ದು. ನಮ್ಮ ಎಲ್ಲ 27 ಜಿಲ್ಲೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರುಗಳು ಮತ್ತು ತಾಲೂಕು ಅಧ್ಯಕ್ಷರು, ಕಟ್ಟಡ ಕಾರ್ಮಿಕರು, ಆಟೋ ಚಾಲಕರು ಎಲ್ಲ ಬಂದಿದ್ದಾರೆ ಈ ಒಂದು ಸಭೆಗೆ. ಇವತ್ತು ಹುಟ್ಟಿದಬ್ಬ ಒಂದು ನೆಪ ಅಷ್ಟೇ. ಈಗ ಮತ್ತೆ ಮುಂದೆ ಸಭೆ ನಡೀತದೆ. ಯಾವ ಜಿಲ್ಲೆಯಲ್ಲಿ ಯಾವ ಥರ ಹೋರಾಟಗಳು ಮಾಡಬೇಕು. ಈಗ ಈ ನಾಡಿನ ಮಕ್ಕಳು ಸಾಕಷ್ಟು ಜನ ಡ್ರಗ್ಸು, ಗಾಂಜಾದಿಂದ ಮತ್ತು ಆನ್ಲೈನ್ ಬೆಟ್ಟಿಂಗ್ ಆಟ ಆಡಿ ಸಾಕಷ್ಟು ವಿದ್ಯಾರ್ಥಿಗಳು ಹಾಳಾಗ್ತಿದ್ದಾರೆ. ಅದ್ರ ವಿಚಾರವಾಗಿ ಸಭೆ ಕರೆದಂಥದ್ದು. ಹುಟ್ಟಿದ ಕೇವಲ ಒಂದು ನೆಪ, ನಮ್ಮ ಕಾರ್ಯಕರ್ತರಿಗೆ ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಇವತ್ತು ಸಭೆ ಕರೆದಂಥದ್ದು. ಇವತ್ತು ಏನು ಒಂದು ವಾರದಿಂದ 4-5 ದಿವಸ ಹಿಂದೆ ಕೋರಮಂಗಲದಲ್ಲಿ ಈ ಆನ್ಲೈನ್ ಬೆಟ್ಟಿಂಗು ಲೈಸೆನ್ಸ್ ಇರಲಾರ್ದೆ ಆಟ ಆಡಿಸ್ತಾ ಇದ್ರು. ಇವತ್ತು ಏನು ಸುಪ್ರೀಂ ಕೋರ್ಟು ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ, 1 ಕೋಟಿ ರೂಪಾಯಿ ದಂಡ, 1 ವರ್ಷ ಜೈಲು ಅಂತೇಳಿ ಆದೇಶ ಮಾಡಿದ್ರು ಲೆಕ್ಕದ ಇಳಿಸದೆ ಗೇಮ್ ಆಟ ಆಡಿಸ್ತಾ ಇದ್ರು. ಇವತ್ತು ನಮ್ಮ ಕಡೆ ಸೇನೆ ಯುವ ಘಟಕದವರು ಮತ್ತು ನಮ್ಮ ರಘು ಪಡುಕೋಟೆ ಮತ್ತು ಸುರೇಶ್ ನಾಯಕ್ ನೇತೃತ್ವದಲ್ಲಿ ಮೊನ್ನೆ ಹೋರಾಟ ಮಾಡಿ 13 ಜನದ ಮೇಲೆ ಕೇಸ್ ಆಗಿದೆ. 100 ಕೇಸ್ ಆಗಿರೋ ಚಿಂತೆ ಇಲ್ಲ. ಈ ನಾಡಿನ ಮಕ್ಕಳಿಗೂ ಒಳ್ಳೆಯದಾಗೋಕ್ಕೋಸ್ಕರ ಮುಂದಿನ ಉಗ್ರವಾದ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀನಿ ನಾನು. ಈಗ ಸಭೆ ಆದ ನಂತರ ಯಾವ ರೀತಿ ಹೋರಾಟ ಮಾಡಬೇಕು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಕೂಡಲೇ ಆನ್ಲೈನ್ ಬೆಟ್ಟಿಂಗ್ ರದ್ದಾಗಬೇಕು. ಆ ರದ್ದಾಗಂಟ ನಮ್ಮ ಹೋರಾಟ ಮುಂದಿನ ನಡೀತಾ ಇರುತ್ತೆ ಇಡೀ ರಾಜ್ಯದಲ್ಲಿ. ಈಗ 8 ಜನ ಅರೆಸ್ಟ್ ಮಾಡಿದ್ದೀವಿ. ಸೆಲೆಬ್ರಿಟಿ ಇರಲಿ, ಯಾರೇ ಇರಲಿ, ಯಾರು ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ಪ್ರಚಾರ ಮಾಡ್ತಾರೆ ಅವ್ರು ಕೂಡಲೇ ಅರೆಸ್ಟ್ ಮಾಡ್ಬೇಕಂತೇಳಿ ಕಮಿಷನರ್ ಲೆಟ್ರ್ ಕೊಟ್ಟಿದ್ದೀವಿ, ಗೃಹ ಮಂತ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಉಪಮುಖ್ಯಮಂತ್ರಿಗೆ ಕೊಟ್ಟಿದ್ದೀವಿ, ಸಚಿವರುಗಳಿಗೆ ಎಲ್ಲರೂ ಲೆಟ್ರ್ ಕೊಟ್ಟಿದ್ದೀವಿ. ಹಿಂದೆ ಏನು ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಹೋಗಿ ಹೋರಾಟ ಮಾಡಿ ನಾವು ಸಾವಿರಾರು ಜನ ಹೋಗಿ ಮನವಿ ಕೊಟ್ಟಿದ್ವಿ. ಅಧಿವೇಶನದಲ್ಲೆಲ್ಲ ಫುಲ್ ಚರ್ಚೆ ಆಗಿದೆ. ಯಾರೀಗ ಪ್ರಮೋಟ್ ಮಾಡ್ತಾ ಇಲ್ಲ, ಕೆಲವು ನಾಯಕರುಗಳು, ಈ ಸಿನಿಮಾ ನಟರುಗಳು ಯಾರು ಮಾಡ್ತಾ ಇಲ್ಲ. ಮಾಡಿದ್ರೆ ನಮ್ಮ ಕನ್ನಡ ಸೇನೆ ಸಿನಿಮಾ ರಿಲೀಸ್ ಮಾಡೋಕೆ ಬಿಡೋಲ್ಲ, ಮತ್ತು ಅವ್ರ ಮನೆ ಮುಂದೆ ಹೋಗಿ ಮುತ್ತಿಗೆ ಹಾಕಂತ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ.
ಸರ್, ಈಗಲೂ ಕೆಲವು ಕಡೆ ಕೋರಮಂಗಲ ಮತ್ತು MG ರೋಡಲ್ಲಿ ನಾಮಫಲಕಗಳು ಇಂಗ್ಲೀಷಲ್ಲೇ ಇದೆ ಈಗಲೂ, ಆಂಗ್ಲ ಭಾಷೆ.
ಈಗ ನವೆಂಬರ್ ಬರ್ತಾ ಇದೆ. ಎಲ್ಲ ಹೋರಾಟಗಾರರಿಗೂ ನಾವು ಒಂದು ಹೇಳ್ತಾ ಇದ್ದೀವಿ, ನಾವೆಲ್ಲ ಒಗ್ಗಟ್ಟಾಗಿ ಈ ರಾಜ್ಯೋತ್ಸವ ಮಾಡೋದು, ರಂಜಿಸೋದು ಅವೆಲ್ಲ ಇರಲಿ. ಕನ್ನಡ ನಾಮಫಲಕ ಬಗ್ಗೆ ನಮ್ಮ ಕಾರ್ಯಕರ್ತರು ಕರೆ ಕೊಡ್ತಾ ಇದ್ದೀವಿ. ಎಲ್ಲ ನಾಮಫಲಕಗಳು 80% ಕನ್ನಡ ನಾಮಫಲಕ ಇರಬೇಕು, ಇಂಗ್ಲೀಷ್ ನಾಮಫಲಕ 20% ಇರಬೇಕಂತೇಳಿ ಸರ್ಕಾರ ಆದೇಶ ಮಾಡಿದೆ. ಯಾರು ಇಂಗ್ಲೀಷ್ ಬೋರ್ಡ್ಗಳು ಹಾಕ್ತಾರೆ, ಹೊಡಿಯಂಥ ಕೆಲಸ, ನುಗ್ಗಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ ಮುಂದಿನದಲ್ಲಿ. ಎಲ್ಲ ಕಾರ್ಯಕರ್ತರು ಒಂದು ಅವರಿಗೆಲ್ಲ ನಮ್ಮ ರಾಜ್ಯ ಪದಕರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಆಟೋ ಘಟಕ, ಕಾರ್ಮಿಕ ಘಟಕ, ಕಾನೂನು ಘಟಕ, ಎಲ್ಲ ರೈತ ಘಟಕ ಅವ್ರಿಗೆಲ್ಲರಿಗೆ ಚಿರಋಣಿಯಾಗಿರುತ್ತೆ. ನಮ್ಮ ಕನ್ನಡ ಸೇನೆ ಅವ್ರ ಜೊತೆ ಇರುತ್ತೆ. ಅವ್ರ ಆಶೀರ್ವಾದ ನಮಗೆ ಬೇಕು, ನಮ್ಮ ಆಶೀರ್ವಾದ ಅವ್ರಿಗೆ ಬೇಕು. ನಾವೆಲ್ಲ ಒಟ್ಟಾರಾಗಿ ಒಗ್ಗಟ್ಟಾಗಿ ಕನ್ನಡದ ಕೆಲಸ ಮಾಡೋಂಥ ಕೆಲಸ ನಾವು ಮಾಡ್ತೀವಿ.